ಚಿಮಾಪುರಿ ಸರ್ಕಲ್ ದಿಂದ ಮಿನಿ ವಿಧಾನಸೌಧದವರೆಗೆ ನಾವು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಿದೀವಿ ಈ ಪ್ರತಿಭಟನೆಯಲ್ಲಿ ಯಾವ ನಾವು ಸಂಘಟನೆಗಳು ಕೂಡ ತೇಳ್ಕೊಂಡಿಲ್ಲ ನಮ್ದು ಏನಿದ್ರು ವಿದ್ಯಾರ್ಥಿಗಳ ಒಂದು ಬಿ ಎಡ್ ವಿದ್ಯಾರ್ಥಿಗಳ ಸಂಘಟನೆ ನಮ್ದಾಗಿರ್ತಕ್ಕಂಥ ಗ್ರೂಪ್ ನಲ್ಲಿ ಇರ್ತಕ್ಕಂಥ ಸ್ನೇಹಿತರೊಂದಿಗೆ ನಾವು ಉಗ್ರ ಹೋರಾಟ ಮಾಡ್ತಿದ್ವಿ ಹೋರಾಟ ಮಾಡ್ಲಾ ಕಾರಣ ಏನಪ್ಪಾ ಅಂತಂದ್ರೆ ಸುಮಾರು ಹನ್ನೊಂದು ತಿಂಗಳ ಕಾಲ ನಾವು ಬಿ ಎಡ್ ಫಲಿತಾಂಶವನ್ನು ಬಿಡುಗಡೆ ಮಾಡಿಲ್ಲ ಬೇರೆ ಬೇರೆ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ನಲವತ್ತೈದು ದಿನವರೆಗೆ ರಿಸಲ್ಟ್ ಅನ್ನು ಬಿಡುಗಡೆ ಮಾಡಿದ್ದಾರೆ ನಲವತ್ತೈದು ದಿನಗಳು ಸಾಕು ಇದೆ ಒಂದು ರಿಸಲ್ಟ್ ಅನ್ನ ಬಿಡ್ಬೇಕಂದ್ರೆ ಆದ್ರೆ ಇವ್ರು ಹನ್ನೊಂದು ತಿಂಗಳ ರಿಸಲ್ಟ್ ಅನ್ನ ಬಿಡ್ತಾ ಇಲ್ಲ ಈಗ ಆದ್ರೆ ನಮ್ಮ ಮುಂದಿನ ಒಂದು ಭವಿಷ್ಯ ಯಾವ ರೀತಿಯನ್ನು ರೂಪಿಸಿಕೊಳ್ಬೇಕು ಈಗ ಟಿ ಒಂದು ಕನ್ಫರ್ಮ್ ಆಗಿದೆ ಆ ಒಂದು ಟಿ ನಲ್ಲಿ ನಮ್ದ ಒಂದು ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಫಸ್ಟ್ ಮತ್ತು ನಾಲ್ಕನೇ ಸೆಮ್ ಒಂದು ರಿಸಲ್ಟ್ ಅನ್ನ ಒಂದು ಯಾರ್ಡ್ ಮಾಡೋದಿರುತ್ತೆ ಅಲ್ಲಿ ನಾವ್ ಏನಂತ ಯಾರ್ಡ್ ಮಾಡ್ ಸರ್ ನಾಳೆ ಈಗ ಫೆಬ್ರವರಿ ತಿಂಗಳಲ್ಲಿ ಜಿಪ್ಟಿ ಸ್ಟಾರ್ ಕೇರಿತೀವಿ ಅಂತಂದ್ರೆ ಆ ಜಿಪ್ಟಿ ಸ್ಟಾರ್ ಅಲ್ಲಿ ನಾವು ಏನಂತ ಉತ್ತರ ಕೊಡ್ಬೇಕು ಸರ್ ನಾಳೆ ನಾವ್ ಏನಾದರೂ ಶಿಕ್ಷಕರ ಹಾಡಿಲ್ಲಾ ಅಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮ ಹೆಸರ ಮೇಲೆ ಅವರೇ ನೇನ್ ನೋಡ್ಕೊಂಡು ಸಾಯ್ತಾರ ಸರ್ ಯಾಕಂದ್ರೆ ಬಡತನದಿಂದ ಬಂದಿರ್ತಕ್ಕಂಥ ವ್ಯಕ್ತಿಗಳು ನಾವು ನಮ್ಮನ್ನು ಯಾರ್ ಕೇಳ್ತಾರ ಸರ್ ಅವ್ರೇನು ಲಕ್ಷಾಂಕಕ್ಕೆ ಪೇಮೆಂಟ್ ಇದೆ ಬೇರೆ ಬೇರೆ ಒಂದು ದೇಶ ಕಳ್ಸಕ್ಕೆ ಅವ್ರ ಮಕ್ಕಳನ್ನ ಹುಷಾರ ಮಾಡ್ತೀರಿ ನಮ್ಗೆ ಯಾರು ಹುಷಾರ ಮಾಡ್ಬಾರ್ದು ಸರ್ ಅಲ್ಲಿ ಅಕ್ರಮ ನಡೆದ್ ಹೇಳ್ತಿದ್ದಾರೆ ಸರ್ ಯಾವ ಅಕ್ರಮ ನಮ್ಗೆ ಏನು ಗೊತ್ತಿಲ್ಲ ನಿಮಗೆ ಯಾರಿಗೆ ಅಕ್ರಮ ಆಗಿದಾರಾ ಪೇಪರ್ ಅನ್ನು ಮಾತ್ರ ನಾವ್ ಅಕ್ರಮ ಮಾಡಿಲ್ಲ ನಾವು ಪ್ರಾಮಾಣಿಕತೆಯಿಂದ ಪೇಪರ್ ಅನ್ನು ಬರ್ದಿವಿ ಪ್ರಾಮಾಣಿಕತೆಯಿಂದ ಅಕ್ರಮ ಯಾರು ಮಾಡ್ಯಾರೋ ಅವ್ರ ಕಾನೂನು ಪ್ರಕಾರ ಒಂದು ಕ್ರಮ ಕೈಗೊಡ್ರಿ ಜೈಲ್ ಶಿಕ್ಷಕ ಕೊಡ್ರಿ ಈ ತರ ಅನ್ಯಾಯ ಮಾಡ್ತಿದೀರಾ ಬೇರೆ ಯೂನಿವರ್ಸಿಟಿ ನೋಡಿ ಕಲಿಬಾರ್ಗ ವಿಶ್ವವಿದ್ಯಾಲಯ ಹಾಗಾಗಿ ತಕ್ಕಂಥ ಹಂಪಿ ಆಗಿದೆ ಸರ್ ಹಾಗಾಗಿರ್ತಕ್ಕಂಥ ಹಂಪಿ ನಾವ್ ಯಾವ ರೀತಿ ಶಿಕ್ಷಕ ಆರಂಭ ಸರ್ ಅದರದ್ದು ಒಂದು ಮನವಿ ಅವರಿಗೆ ಗೊತ್ತಾಗ್ಬೇಕು ಸರ್ ಅದಕ್ಕೆ ಗೊತ್ತಾಗ್ಲಿ ಗೊತ್ತಾಗ್ಲಿಂತೆ ಎಲ್ಲಾ ನಮ್ಮ ಗುಲ್ಬರ್ಗ ವಿಷಯದಲ್ಲಿ ಬರ್ತಕ್ಕಂತ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಂದು ಒಂದು ಸ್ಟ್ರೈಕ್ ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿ ಆಗಿರ್ತಾರಂತ ಪ್ರೊಫೆಸರ್ ಶಶಿಕಾಂತ್ ಹುಡುಕೇರಿ ಸರ್ ಅವರು ಬಂದಾಗ ಮಾತ್ರ ನಾವು ಸ್ಟ್ರೈಕ್ ಅನ್ನ ಇಲ್ಲ ಬಗ್ಗೆ ಸ್ಟ್ರೈಕ್ ಅನ್ನ ಬಗೆಹರಿಸಿ ಪೂರ್ಣಗೊಳಿಸಿ ಒಂದು ವೇಳೆ ಬರೀಲಪ್ಪ ಅಂದ್ರ ಒಂದು ದಿನ ಅಲ್ಲ ನೂರು ದಿನ ಹೋದ್ರೆ ನಾವು ಇಲ್ಲೇ ಇರ್ತೀವಿ ಏನಂತಪ್ಪ నా విల్నే ఏర్తివి ఉపన్వాసావా ఇర్తిగంత సత్యా గ్రావన కైవర్తిసార్ నా నాసి అనివిర్ గోడా పిరదరం దేడి